ಕನ್ನಡ ರಾಜ್ಯ ರಾಜೇಶ್ವರಿಯ ಹೆಮ್ಮೆಯ ವೀರು ಕರ್ನಾಟಕ ವೀರರ ನಾಡು ನಮ್ಮ ಕಲ್ನಾಡು ಕದಂಬರ ಆಳ್ವಿಕೆಯಿಂದ ಪ್ರಾರಂಭವಾದ ಆಡಳಿತ ಮುಂದೆ ಹಲವು ದೀಪ್ತ ಹಾಗೂ ಶ್ರೀಮಂತ ರಾಜವಂಶಸ್ಥರ ಆಳ್ವಿಕೆಯಿಂದ ಭವ್ಯ ಇತಿಹಾಸವುಳ್ಳ ನಾಡಾಗಿ ಬೆಳೆಯಿತು ಕರ್ನಾಟಕ ರಾಜ್ಯ ಎನಿಸಿಕೊಂಡಿತು ಇಂದು ರಾಜ್ಯವು ಮೂವತ್ತೊಂದು ಜಿಲ್ಲೆಗಳನ್ನು ಹೊಂದಿದ್ದು ಕೋಂಕಾದಿಂದ ಚಿತ್ರದುರ್ಗದವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ಅಖಂಡ ಕರ್ನಾಟಕವಾಗಿ ಬೆಳೆದಿದೆ ಬಯಲು ಸೀಮೆಯಿಂದ ಮಲೆನಾಡವರೆಗೆ ಹಚ್ಚ ಹಸಿದ ಬೆಟ್ಟ ಕಾಡು ನದಿ ತೊರೆ ಕಾಡು ಮೇಡುಗಳನ್ನು ಒಳಗೊಂಡಿರುವುದು ಒಂದು ರಮ್ಯ ತಾಣ ಕರ್ನಾಟಕ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸ್ಸೋದವರಿಲ್ಲ ನಿಸರ್ಗವೇ ಕನ್ನಡ ತಾಯಿಗೆ ನಿತ್ಯೋತ್ಸವವನ್ನು ಮಾಡುತ್ತಿದೆ ಸಾಕ್ಷಿಯಾಗಿ ನಿಂತಿವೆ ರಾಜ್ಯದಲ್ಲಿ ಬಗಲಕ್ಕೂ ಇರುವ ಹಲವಾರು ಕೋಟೆಗಳು ಕೊತ್ತಲುಗಳು ದೇವಸ್ಥಾನಗಳು ಪ್ರಾರ್ಥನಾ ಮಂದಿರ ಮಸೀದಿಗಳು ಹಾಗೂ ಶಾಸನಗಳು ಚಿತ್ರದುರ್ಗದ ಕಲ್ಲಿನ ಕೋಟೆಯಿಂದ ಹಂಪಿಯ ಕಲ್ಲಿನ ರಥದವರೆಗೆ ಮೈಸೂರಿನ ಭವ್ಯ ಅಗಂಗಿಯಿಂದ ಬಿಜಾಪುರದ ಗೋಲ ಗುಮ್ಮಟದವರೆಗೆ ನೋಡಲು ಸಿಗುವ ಹಲವಾರು ತಾಣಗಳು ನಾಡಿನ ಇತಿಹಾಸದ ವೈಭವವನ್ನು ಸಾರುತ್ತವೆ ಕದಂಬರಿಂದ ಯದು ಯದುವಂಶದವರೆಗೆ ಬೆಳೆದ ನಾಡು ಅಂದು ಮೈಸೂರು ರಾಜ್ಯವಾಗಿತ್ತು ನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ